ಇಲ್ಲೇ ನೋಡ್ತಾ ಇದ್ದೀವಿ, ಅವರೇ ನೋಡ್ತಾ ಇದ್ದಾರೆ. ಮೋಸ ಮಾಡಿದಿರೋನು ಹಾಳಾಗೋದ, ಮಾಡಿರೋನು ಹಾಳಾಗೋದ, ಮಾಡಿಸಿರೋನು ಜೈಲಾಗಿದೆ. ಯಾರು ಉಳಿಯಲ್ಲ ರೈತರಿಗೆ ಅನ್ಯಾಯ ಮಾಡಿದ್ರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಯಾರು ಅದೃಷ್ಟ ಇದ್ರೆ ಅವ್ರ ಅಧ್ಯಕ್ಷ ಆಗ್ತಾನೆ, ಅವ್ನು ಡೈರೆಕ್ಟರ್ ಆಗ್ತಾನೆ. ಮೋಸ ಮಾಡಿ ಮಾಡೋ ಅಂಥದ್ದೇನಿಲ್ಲ. ಮೋಸ
ರೈತರಿಗೆ ಯಾರೇ ಮೋಸ ಮಾಡಿದರೂ ಅವರಿಗೆ ದೇವರು ತಕ್ಕ ಶಿಕ್ಷೆ ಕೊಡುತ್ತಾನೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಚಂದ್ರಶೇಖರ ರೆಡ್ಡಿ ಮಾರ್ಮಿಕವಾಗಿ ನುಡಿದಿದ್ದಾರೆ. ಬುಧವಾರ ಪಾವಗಡ ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ. ತುಮುಲ್ ನಿರ್ದೇಶಕ ಸ್ಥಾನಕ್ಕೆ ವೆಂಕಟಾಪುರ ಗ್ರಾಮದಲ್ಲಿ ಡೆಲಿಗೇಟ್ ವಿಚಾರದಲ್ಲಿ ಏಕಪಕ್ಷೀಯವಾಗಿ ನಡೆದುಕೊಂಡಿದ್ದರು. ಆದರೂ ಸಹ ನಾನು ಗೆದ್ದಿದ್ದೇನೆ. ಇದಕ್ಕೆ ಸಹಕರಿಸಿದ ಸಹಕಾರ ಸಂಘಗಳ ನಿಬಂಧಕರಾದ ಸಣ್ಣಪ್ಪಯ್ಯನವರು ಲೋಕಾಯುಕ್ತ ದಾಳಿಯಲ್ಲಿ ಸಿಲುಕಿಕೊಂಡು ಜೈಲುವಾಸ ಅನುಭವಿಸುತ್ತಿದ್ದಾರೆ ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ. ಈ ವಿಚಾರವಾಗಿ ವೆಂಕಟಾಪುರ ಹಾಲು ಒಕ್ಕೂಟದ ಸಂಘದ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದು, ವಾರ್ಷಿಕವಾಗಿ ಎಲ್ಲ ಮಾಹಿತಿಯನ್ನು ಸರ್ವ ಸದಸ್ಯರ ಸಭೆಯಲ್ಲಿ ತಿಳಿಸಬೇಕೆಂದು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಇಲ್ಲೇ ನೋಡ್ತಾ ಇದ್ದೀವಿ, ಅವರೇ ನೋಡ್ತಾ ಇದ್ದಾರೆ. ಮೋಸ ಮಾಡಿದಿರೋನು ಹಾಳಾಗೋದ, ಮಾಡಿರೋನು ಹಾಳಾಗೋದ, ಮಾಡಿಸಿರೋನು ಜೈಲಾಗಿದೆ. ಯಾರು ಉಳಿಯಲ್ಲ ರೈತರಿಗೆ ಅನ್ಯಾಯ ಮಾಡಿದ್ರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಯಾರು ಅದೃಷ್ಟ ಇದ್ರೆ ಅವ್ರ ಅಧ್ಯಕ್ಷ ಆಗ್ತಾನೆ, ಅವ್ನು ಡೈರೆಕ್ಟರ್ ಆಗ್ತಾನೆ. ಮೋಸ ಮಾಡಿ ಮಾಡೋ ಅಂಥದ್ದೇನಿಲ್ಲ. ಮೋಸ ಉಳಿಯೋದು ಇಲ್ಲ. ಉಳ್ದೈತೆ ಏನಾರ ಉಳ್ದೈತೆ ಅಂದ್ರೆ ಕೆಟ್ಟ ಹೆಸರು ನಿನ್ಗೆ ಉಳ್ದೈತೆ. ಅವ್ನೆಲ್ಲ ಜಾರ್ಕೊಡೋದ, ಮೋಸ ಮಾಡಿರೋನು ಜಾರ್ಕೊಡೋದ, ಮಾಡಿರೋನು. ನೀನು ಕಾರ್ಯದರ್ಶಿಗೆ ಬರ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಸ್ಥಾನದಲ್ಲಿರೋನು. ಇವತ್ತಿನ ದಿನ ಡೈರೆಕ್ಟರ್ ಯಾರನ್ನ ಆಗ್ಬೋದು, ಅಧ್ಯಕ್ಷ ಯಾರನ್ನ ಆಗ್ಬೋದು, ಕಮಿಟಿ ಯಾರನ್ನ ಬರ್ಬೋದು, ಪ್ರಾಮಾಣಿಕವಾಗಿ ನಿಲ್ಲಿಸ್ಬಿಡು. ಇಷ್ಟಿನ ಜನ ಕೇಳಿಲ್ಲ, ಹಂಗೆ ನಡೆಸಿದ್ದು. ಇವಾಗ ಕೇಳ್ತಾ ಇದ್ದಾರೆ. ಪ್ರತಿ ಮೀಟಿಂಗನ್ನು ಮೇಡಮನ್ನು ಕಳಿಸ್ತೀನಿ. ನೀನು ಮೀಟಿಂಗ್ ಮಾಡಬೇಕಾದ್ರೆ ಆಯಮ್ಮನು ಇದಕ್ಕೊಂದು ಡೈರೆಕ್ಟ್ರು, ನೀನು ಡೈರೆಕ್ಟ್ರ್ ಅಲ್ಲ ನಮ್ಮ ಇದಕ್ಕೆ, ಮತ್ತೆ ನೀನು ಯಾಕೆ ಬರ್ತಾ ಇಲ್ಲಮ್ಮ?
ಕರೆದಿಲ್ಲ ಸರ್ ಮೀಟಿಂಗಿಗೆ.
ಏ ಯಾಕೆ ಕರ್ದಿಲ್ಲಪ್ಪ ನೀನು? ಸ್ಯಾಲ್ರಿ ನಿಲ್ಲಿಸ್ಬಿಡು ಹೇಳ್ತೀನಿ.
ಅಧ್ಯಕ್ಷರು ಅಧ್ಯಕ್ಷರು ಕರ್ದಿರಲ್ಲ.
ಅಲ್ಲ, ರೈತರು ಬಂದು ಹಿಡ್ಕೊಂಡು ಹೊಡಿತಾರೆ, ಸ್ಯಾಲ್ರಿ ನಿಲ್ಸಮ್ಮ ಮೀಟಿಂಗ್ ಮಾಡಿಲ್ಲ ಅಂದ್ರೆ.
ಅಧ್ಯಕ್ಷರೇ ಮೀಟಿಂಗ್ ಕರೆಯೋದು.
ಅಣ್ಣ ಇರೋಣ ನಿಮಿಷ ಇರೋಣ, ಅಣ್ಣ ಅಣ್ಣ ಒಂದು ನಿಮಿಷ ಇರೋಣ.
ಅಧ್ಯಕ್ಷರೇ,
ಇಂಜಿನಿಯರಿಂಗು ಮತ್ತು ಬೇರೆ ಕೋರ್ಸ್ಗಳಿಗೆ ಈಗಾಗಲೇ ನಾವಾಗಲೇ ಕೊಟ್ಟಿದ್ದೀವಿ. ಮತ್ತು ಆರೋಗ್ಯ ನಿಧಿ ಒಂದು ಲಕ್ಷ ರೂಪಾಯಿ ನಿಮ್ದೇನಾದರೂ ಹಾಸ್ಪಿಟ್ಲ್ ಬಿಲ್ ಚಾರ್ಜ್ ಏನನ್ನಾದರೆ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಟ್ವೆಂಟಿ ಫೈವ್ ಪರ್ಸೆಂಟು ಆ ಬಿಲ್ಲುಗಳನ್ನು ಸಹ ಕೊಡ್ತೀವಿ. ಅದೇ ರೀತಿ ಚಾಪ್ ಕಟ್ರುಗಳು ಇನ್ನೂ ಯಾರಿಗಾನ ಬೇಕಾದರೆ ಹೇಳ್ರಿ, ಅರ್ಧ ರೇಟ್ಗೆ ಸಬ್ಸಿ ಸಬ್ಸಿಡಿ ಫಿಫ್ಟಿ ಪರ್ಸೆಂಟ್ಗೆ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೂ ಬೇಕಾದರೆ ವೆಂಕಟಾಪುರಕ್ಕೆ ಕೊಟ್ಟಿದ್ದೀರ? ನಮ್ಮ ವೆಂಕಟಾಪುರ
ಇಲ್ಲ ಸರ್, ಅಂತ ಬರ್ತಾರೆ, ನೋಡ್ತಾರೆ, ಮತ್ತೆ ಬರಲ್ಲ.
ಆಯಿತು, ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇರುತ್ತೆ, ಅದನ್ನು ಸಹ ಕೊಡ್ತೀವಿ.
ಅಲ್ಲಿ ತಕೊ ಬರ್ತಾ ಇದ್ದಾರೆ.
ಮಿಲ್ಕಿಂಗ್ ಮಿಷನು, ಹಸುಗಳೇನನ್ನ ನಿಮ್ಮ ಜಾಸ್ತಿ ಇದ್ದರೆ ಹಾಲು ಕರಿಯೋ ಯಂತ್ರ ಇಪ್ಪತ್ತು ಸಾವಿರ ಸಬ್ಸಿಡಿ ಕೊಡ್ತೀವಿ, ಅದನ್ನು ಕೊಡ್ತೀವಿ. ಮತ್ತು ಮ್ಯಾಟ್ಗಳು ಸ್ವಲ್ಪ ಟೆಂಡರು ಲೇಟ್ ಆಯಿತು, ಮ್ಯಾಟ್ಗಳು ಮುಂದಿನ ವಾರ ಮ್ಯಾಟ್ಗಳು ಬರ್ತವೆ, ಅವನ್ನು ಸಹ ನಿಮ್ಮ ರೈತರಿಗೆ ನಾವು ಕೊಡುವ ಕೊಡ್ತೀವಿ. ಅದೇ ರೀತಿ ನಂದಿನಿ ಹಾಸ್ಟ್ಲಲ್ಲಿ ಹೆಣ್ಣು ಮಕ್ಕಳ ಹಾಸ್ಟ್ಲಿಗೆ, ಯಜಮಾನ್ರೆ ಒಂದು ನಿಮಿಷ, ಹೆಣ್ಣು ಮಕ್ಕಳ ಹಾಸ್ಟ್ಲಿಗೆ ಈಗಾಗಲೇ ಸುಮಾರು ಒಂದು ಇಪ್ಪತ್ತು ಜನ ವಿದ್ಯಾರ್ಥಿನಿಯರನ್ನು ನಮ್ಮ ತಾಲೂಕಿನಿಂದ ಕಳಿಸಿದ್ದೀವಿ. ನಿಮ್ಮ ವಿದ್ಯಾರ್ಥಿಗಳು ಯಾರನ್ನ ಇದ್ದರೆ ವಿದ್ಯಾಭ್ಯಾಸ ಡಿಗ್ರಿ ಮಾಡೋರು ತುಮಕೂರಲ್ಲಿ, ಅಲ್ಲಿ ಒಂದು ಇನ್ನೂರ ಎಪ್ಪತ್ತು ಜನ ವಿದ್ಯಾರ್ಥಿನಿಯರಿಗೆ ಈಗಾಗಲೇ ಹಾಸ್ಟೆಲ್ ಸೌಲಭ್ಯ ಇದೆ. ಮತ್ತು ಇನ್ನೂ ಹೆಚ್ಚಾಗಿ ಐನೂರು ಜನ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಸೌಲಭ್ಯ ಮಾಡಲು ಹೊಸ ಒಂದು ಕಟ್ಟಡ ಈಗಾಗಲೇ ನಿರ್ಮಾಣ ಹಂತದಲ್ಲಿದ್ದು ಇನ್ನೊಂದು ಆರು ತಿಂಗಳಿಗೆ ಓಪನ್ ಆಗುತ್ತೆ. ಮುಂದಿನ ವರ್ಷದಿಂದ ಇನ್ನೂರ ಎಪ್ಪತ್ತರ ಬದಲು ಐನೂರು ಜನ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಸೌಲಭ್ಯವನ್ನು ತುಮಕೂರಿನಲ್ಲಿ ಕೊಡ್ತೀವಿ. ಮತ್ತು ಅದೇ ರೀತಿ ಬಿತ್ತನೆ ಜೋಳ, ನೀವೆಷ್ಟು ಸೆಕ್ರೆಟ್ರಿಗೆ ಇಂಡೆಂಟ್ ಮಾಡಿದ್ರು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರಕ್ಕೆ ನಿಮಗೆ ಬಿತ್ತನೆ ಜೋಳವನ್ನು ರೈತರಿಗೆ ವಿತರಣೆ ಮಾಡಿದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಅದೇ ರೀತಿ ಮೇಪಿಯರ್ ಕಡ್ಡಿ, ಹೊಸ ಹೊಸ ತಳಿ ಕಡ್ಡಿ ನಮ್ಮ ತುಮಕೂರು ಮಲ್ಲಸಂದ್ರ ಡೈರಿಯಲ್ಲಿದೆ. ಯಾರಿಗಾದ್ರೂ ಬೇಕು ಅಂದರೆ ಸೆಕ್ರೆಟ್ರಿ ಮುಖಾಂತರ ನಮಗೆ ತಿಳಿಸಿದರೆ ಅದನ್ನು ಸಹ ನಿಮಗೆ ಸಪ್ಲೈ ಮಾಡ್ತೀವಿ. ಮತ್ತು ರೈತರ ಮರಣ ಪರಿಹಾರ, ಯಾರಾದರೂ ಉತ್ಪಾದಕರು ರೈತರು ಮರಣ ಹೊಂದಿದರೆ ಅವರಿಗೆ ಐವತ್ತು ಸಾವಿರ ನಮ್ಮ ಒಕ್ಕೂಟದಿಂದ ಸಹಾಯಧನ ಆ ರೈತರಿಗೆ ಕೊಡ್ತೀವಿ. ಹದಿನೆಂಟು ವರ್ಷದ ಎಪ್ಪತ್ತೈದು ವರ್ಷದ ಒಳಗಡೆ ರೈತ, ಅರವತ್ತು ವರ್ಷ ಆಯಿತು, ಈಗ ಎಪ್ಪತ್ತೈದು ವರ್ಷ ವಯೋಮಿತಿ ಮಾಡಿದ್ದೀವಿ. ಮತ್ತು ರಾಸುಗಳ ಮರಣ ಐವತ್ತು ಸಾವಿರ ರೂಪಾಯಿ ಮರಣ ಪರಿಹಾರ ಕೊಡ್ತಾಯಿದ್ವಿ. ಹಸುಗಳ ಬೆಲೆ ತುಂಬ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಈ ಸಲದಿಂದ ನಿನ್ನೆ ಮೊನ್ನೆ ಸ್ಟಾರ್ಟ್ ಮಾಡಿದ್ವಿ ಎಪ್ಪತ್ತು ಸಾವಿರ ಮುಂದಕ್ಕೆ ಅದನ್ನು ಸಹ ಕೊಂಡು ಕೊಡುವ ವ್ಯವಸ್ಥೆ ಮಾಡ್ತೀವಿ.
ಹೋದರೆ ಹೋದರೆ ನಾವು ಕೊಡ್ತೀವಿ ಕೊಡಿ. అదే ఒక నాలుగైదు ఇస్తే చేంజ్ చేయిస్తారు.
ನಿಮಗೆ ಇಲ್ಲಿ ನಿಮ್ಮ ಪ್ರಶ್ನೆಗಳು ಕೇಳಿದ್ರೆ ತುಂಬ ಅನ್ಯಾಯ ನಡೆದಂಗೆ ನನಗೆ ಮೇಲ್ನೋಟಕ್ಕೆ ಕಾಣಿಸ್ತೈತಿ.
అది దాని మీదే చెప్తాను.
ಈಗಾಗಲೇ ಡಿ ಸಿ ಸಾಹೇಬರು ಮತ್ತು ಎ ಆರ್ ಸಣ್ಣಪ್ಪಯವರು ಎಲ್ಲ ಬಂದಿದ್ದರು, ಇಲ್ಲಿ ಸಮಸ್ಯೆ ಆಗಿತ್ತು, ಏನು ರೆಗ್ಯುಲೇಷನ್ ಏನೋ ಮೋಸ ಮಾಡಿ ಮಾಡಿದ್ದಾರೆ ಅಂತ ಡಿ ಸಿಗೆ ನಿಮ್ಮೂರಿನವರೇ ಕಂಪ್ಲೇಂಟ್ ಮಾಡಿದ್ರಿ. ಆ D C madam, A C ಮೇಡಮನ್ನು ಮತ್ತು ಸಣ್ಣಪ್ಪಯ್ಯವ್ರನ್ನ ಕಳಿಸಿದ್ರು. ಅವರು ನ್ಯಾಯಯುತವಾಗಿ ಎ ಆರ್ ಮಾಡಿಲ್ಲ ಅಂತೇಳಿ ಆರೋಪ ಬಂತು. ಅದಕ್ಕೆ ಈಗಾಗಲೇ ಜೈಲಲ್ಲಿ ಶಿಕ್ಷೆ ಕೂಡ ಅನುಭವಿಸ್ತಾ ಇದ್ದಾರೆ. ರೈತರಿಗೆ ಅನ್ಯಾಯ ಮಾಡಿರೋರು ಯಾರು ಉಳಿಯಲ್ಲ, ನನ್ನ ಪ್ರಕಾರ ಮೋಸ ಮಾಡಿರೋರು ಉಳಿಯಲ್ಲ. ಒಂದು ಲೀಟ್ರಲ್ಲಿ ಹಾಲು ಕರಿಬೇಕಂದ್ರೆ ಹೆಚ್ಚಾಗಿ ತುಂಬ ಕಷ್ಟ ಇರುತ್ತೆ ರೈತರು.
అందుకే ఇట్లే.
ಅದಕ್ಕೋಸ್ಕರ ರೈತರಿಗೆ ಅರಿವು ಮೂಡಿಸ್ಬೇಕು. ನಿಮ್ಮ ಹಕ್ಕುಗಳನ್ನು ನೀವು ತಗೋಬೇಕು, ಯಾರು ಕೊಡಲ್ಲ. ನೀವೇನು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.